DCM DK Shivakumar ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಲು ಪೊಲೀಸರಿಗೆ ಆದೇಶಿಸಿದ ಸ್ಪೆಷಲ್ ಹೈಕೋರ್ಟ್. ಪದೇ ಪದೇ ಕೋರ್ಟ್ ಮೆಟ್ಟಿಲೇರೋದು ಡಿಕೆಶಿ ಪೊಲಿಟಿಕಲ್ ಕೆರಿಯರ್ನ ಬಿಗ್ ಪಾರ್ಟ್ ಆಗಿರುವುದೇಕೆ? ಕರ್ನಾಟಕದ ಉಪಮುಖ್ಯಮಂತ್ರಿಯಾದ್ರೂ ಎಂದಿಗೂ ಬಿಟ್ಟು ಬಿಡದಂತೆ ಕಾಡ್ತಿರುವುದೇಕೆ ganja ಸ್ಮೆಲ್? ಕೊತ್ವಾಲ್ ರಾಮಚಂದ್ರ ಶಿಷ್ಯನಾದ್ರೂ ಕೈಗೆ ರಕ್ತ ಅಂಟಿಸಿಕೊಳ್ಳದೆ ರಾಜಕೀಯದಲ್ಲಿ ಬೆಳೆದಿದ್ದು ನಿಜಾನ? ಅದು ಬೆಕ್ಕು ಅಂತ ಇಡೀ ಪೊಲೀಸ್ ಇಲಾಖೆಗೆ ಗೊತ್ತಿದ್ರೂ ಅದರ ಕುತ್ತಿಗೆಗೆ ಗಂಟೆ ಕಟ್ಟೋಕೆ ಯಾಕೆ ಆಗ್ಲಿಲ್ಲ? ಡಿಕೆಶಿಯ ರಾಜಕೀಯ ಗುರುವೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಚ್ಚಿಟ್ಟಿರುವ ಸತ್ಯ ಸಂಗತಿಗಳೇನು? ವೀಕ್ಷಕರೇ ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. DCM DK Shivakumar DCM ಪದವಿಗೆ ಏರಿದ್ರೂ ಕೂಡ ಕೋರ್ಟ್ ಕೇಸ್ ಹಾಕಿಸಿಕೊಳ್ಳೋದು ಮಾತ್ರ ತಪ್ಪಿಲ್ಲ. ಸದ್ಯ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕುವಂತೆ ಸ್ಪೆಷಲ್ ಕೋರ್ಟ್ ಆದೇಶವನ್ನ ನೀಡಿದೆ. ಆದ್ರೆ ಇಂತಹ ಕೇಸ್ಗಳೇ ಡಿಕೆಶಿ ಪೊಲಿಟಿಕಲ್ ಕೆರಿಯರ್ನ ಬಿಗ್ ಪಾರ್ಟ್ ಆಗಿರುವುದಂತೂ ನಿಜಕ್ಕೂ ಸುಳ್ಳಲ್ಲ. ಬಹುಶಃ ಕರ್ನಾಟಕ ಕಾಂಗ್ರೆಸ್ನಲ್ಲಿ IT, ED, court case ಅಂತ ಅತಿ ಹೆಚ್ಚು ಸುತ್ತಿರೋ ಏಕೈಕ ನಾಯಕ ಅಂದ್ರೆ ಅದು dk shivkumar ಅಂತಾನೆ ಹೇಳಬಹುದು. ಸದ್ಯ ಡಿಕೆಶಿ ವಿರುದ್ಧ ಸ್ಪೆಷಲ್ ಕೋರ್ಟ್ ಕ್ರಿಮಿನಲ್ ಕೇಸ್ ಹಾಕಿ ಅಂತ ಪೊಲೀಸರಿಗೆ ಹೇಳಿದ್ದೇಕೆ? ಡಿಸಿಎಂ ಆದ್ರೂ ಎಂದಿಗೂ ಡಿಕೆಶಿಯವರ ಸುತ್ತ ಆ ದಿನಗಳಲ್ಲಿ ಸುಳಿದಾಡಿದ ಗಂಧ ganja ವಾಸನೆಯ ಕಹಾನಿಗಳು ಪದೇ ಪದೇ ಕೇಳಿಸೋದೇಕೆ? dk shivkumar ಅವರ ರಾಜಕೀಯ ಗುರುಗಳು ಕಾಂಗ್ರೆಸ್ನ ಹಿರಿಯ ನಾಯಕರಾದ ಎಲ್.ಎನ್. ಮೂರ್ತಿಯವರೇ ಬಿಚ್ಚಿಟ್ಟಿರುವಂತಹ ರೋಚಕ ಸಂಗತಿಗಳೇನು ಎನ್ನುವ ಬಗ್ಗೆ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ವೀಕ್ಷಕರೇ, 2019 ಅಕ್ಟೋಬರ್ 24 ಇಡೀ ರಾಜ್ಯದ ಜನತೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದತ್ತ ಕುತೂಹಲದಿಂದ ನೋಡ್ತಿತ್ತು. ದೇವನಹಳ್ಳಿ ಏರ್ಪೋರ್ಟ್ನಿಂದ ಹಿಡಿದು ಆಲ್ಮೋಸ್ಟ್ ಸದಾಶಿವ ನಗರದವರೆಗೂ ಹಲವು ಗಂಟೆಗಳು ಟ್ರಾಫಿಕ್ ಜಾಮ್ ಆಗಿತ್ತು. ಅಷ್ಟೇ ಅಲ್ಲ, ಇಡೀ ರಸ್ತೆಯಲ್ಲಿ ಸಾವಿರಾರು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ತಮಟೆ ಡೊಳ್ಳು ಕುಣಿತಗಳಿಂದ ಅದ್ಧೂರಿ ಸ್ವಾಗತಕ್ಕೆ ತಯಾರಿ ಮಾಡಿಕೊಂಡಿದ್ರು. ಅಂದು ಇಡೀ ರಾಷ್ಟ್ರವೇ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಸ್ವಾಗತ ಮಾಡಿದ್ದು ಯಾರಿಗ್ ಗೊತ್ತಾ? ಅದು ಬೇರೆ ಯಾರಿಗೂ ಅಲ್ಲ, ತಿಹಾರ್ ಜೈಲಿನಲ್ಲಿ 48 ದಿನಗಳ ಕಾಲ ಇದ್ದು ಬೇಲ್ ಮೇಲೆ ರಿಲೀಸ್ ಆಗಿದ್ದ ಮಾಜಿ ಪವರ್ ಮಿನಿಸ್ಟರ್ ಡಿಕೆ ಶಿವಕುಮಾರ್ಗೆ.
2017 ಆಗಸ್ಟ್ 2 ರಾಜ್ಯದಲ್ಲಿ ಯಾರೂ ಊಹಿಸದಷ್ಟು ದೊಡ್ಡ ಪ್ರಮಾಣದಲ್ಲಿ IT ದಾಳಿ ನಡೆದಿತ್ತು. ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 300 ಆಫೀಸರ್ಸ್ 67 ಕಡೆಗಳಲ್ಲಿ ಹಗಲಿರುಳು ಎನ್ನದೆ 80 ಗಂಟೆಗಳ ಕಾಲ ನಿರಂತರವಾಗಿ ಶೋಧ ಕಾರ್ಯವನ್ನ ನಡೆಸಿದ್ರು. ಅಂದು ಈ ಬಿಗ್ಗೆಸ್ಟ್ ರೈಡ್ ಎದುರಿಸಿದ್ದು ಕನಕಪುರದ ಬಂಡೆ dk shivkumar. ಡಿಕೆಶಿ ವಿರುದ್ಧ ಎಂತಹ ರೈಡ್ ಆಗೋಕೆ ಕಾರಣ ಗುಜರಾತ್ ರಾಜಕಾರಣಕ್ಕೆ ಡಿಕೆಶಿ ಮೂಗು ತೂರಿಸಿದ್ದು ಎನ್ನುವ ಮಾತಿದೆ. 2017 ಜುಲೈ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ರಾಜ್ಯಸಭೆಯ ಸಮರ ಜೋರಾಗಿ ನಡೆದಿತ್ತು. ಗುಜರಾತ್ನಿಂದ ಎಐಸಿಸಿ ಪ್ರಭಾವಿ ಮುಖಂಡ ಅಹ್ಮದ್ ಪಟೇಲ್ ಗೆಲ್ಲಿಸಿಕೊಳ್ಳಲು ಕಾಂಗ್ರೆಸ್ ಹೈಕಮಾಂಡ್ ಮುಂದಾಯಿತು. ಆ ಟಾಸ್ಕ್ ನಿರ್ವಹಿಸಲು ಸರಿಯಾದ ವ್ಯಕ್ತಿಯನ್ನ ಹುಡುಕುತ್ತಿದ್ದ ಕಾಂಗ್ರೆಸ್ನ ದೆಹಲಿ ವರಿಷ್ಠರ ಕಣ್ಣಿಗೆ ಬಿದ್ದಿದ್ದು ಇದೇ dk shivkumar. ವರಿಷ್ಠರ ಅಪ್ಪಣೆಯ ಮೇರೆಗೆ ಗುಜರಾತ್ನ ಕೈ ನಾಯಕರನ್ನ ತಮ್ಮ ಈಗಲ್ಟನ್ ರೆಸಾರ್ಟ್ನಲ್ಲಿ ಇರಿಸಿದ್ರು. ಒಟ್ಟಾರೆಯಾಗಿ 46 ಮಂದಿ ಗುಜರಾತಿನ ಕಾಂಗ್ರೆಸ್ ಶಾಸಕರ ಮತಗಳನ್ನ ಕಾಪಾಡುವ ಭಾರ ಡಿಕೆಶಿ ಮೇಲಿತ್ತು. ಆದ್ರೆ ಈ ಬಿಗ್ ಟಾಸ್ಕ್ ತೆಗೆದುಕೊಂಡ ಮೇಲೆಯೇ ಡಿಕೆಶಿಗೆ ಒಂದು ರೀತಿ ಬ್ಯಾಡ್ ಟೈಮ್ ಶುರುವಾಯಿತು ಅಂತ ರಾಜಕೀಯ ವಲಯದಲ್ಲಿ ಅಂದು ಚರ್ಚೆ ಕೂಡ ನಡೆದಿತ್ತು. dk shivkumar ಅಂದ್ರೆ ಒಬ್ಬ ಕಾಂಗ್ರೆಸ್ ಮುಖಂಡ, ಕಾಮನ್ ಮಿನಿಸ್ಟರ್ ಅಂತಾನೆ ಬಿಜೆಪಿಯ ಕೇಂದ್ರ ನಾಯಕರಿಗೆ ಗೊತ್ತಿತ್ತು. ಆದ್ರೆ ಯಾವಾಗ ಗುಜರಾತ್ನ ಕೈ ಎಂಎಲ್ಎಗಳನ್ನ ಡಿಕೆಶಿ ಬೆಂಗಳೂರಿಗೆ ಕರೆತಂದು ಪ್ರೊಟೆಕ್ಟ್ ಮಾಡಲು ಶುರು ಮಾಡಿದ್ರೋ ಆಗ ಡಿಕೆಶಿ ಸಾಮಾನ್ಯವಾದ ರಾಜಕಾರಣಿಯಲ್ಲ ಅಂತ ಬಿಜೆಪಿ ವರಿಷ್ಠರಿಗೂ ಗೊತ್ತಾಯ್ತು ಎನ್ನುವ ಮಾತು ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಕೇಳಿಸಿತ್ತು. 80 ಗಂಟೆಗಳ ಕಾಲ dk shivkumar ಕುಟುಂಬದ ಸದಸ್ಯರು ಕನಕಪುರದಲ್ಲಿರುವ ಡಿಕೆಶಿ ತಾಯಿ ಗೌರಮ್ಮ ಅವರ ಮನೆ, ಶಿಕ್ಷಣ ಸಂಸ್ಥೆಗಳು, ರಿಯಲ್ ಎಸ್ಟೇಟ್ ಕಚೇರಿಗಳು, ವ್ಯವಹಾರ ಪಾಲುದಾರರಾದ ಶರ್ಮಾ ಟ್ರಾವೆಲ್ಸ್, ದ್ವಾರಕನಾಥ ಗುರೂಜಿ, ಆಪ್ತರಾದ ಸಚಿನ್ ನಾಯಕ್, ವಿಧಾನ ಪರಿಷತ್ ಸದಸ್ಯ ರವಿ ಸೇರಿದಂತೆ ಹಲವರ ಮನೆಗಳ ಮೇಲೆ ರೈಡ್ ಕೂಡ ನಡೆಯಿತು. ಇದಿಷ್ಟೇ ಅಲ್ಲ, ಲೆಕ್ಕದಲ್ಲಿ ಸಿಗದ ಸುಮಾರು 300 ಕೋಟಿಯಷ್ಟು ಹಣ, ಆಭರಣಗಳನ್ನ ಕೂಡ ಅಧಿಕಾರಿಗಳು ರಿಕವರ್ ಮಾಡಿದ್ರು ಎಂಬ ಸುದ್ದಿಗಳು ಹರಿದಾಡಿದ್ವು. ಕೇವಲ ಇಷ್ಟು ಮಾತ್ರವಲ್ಲ, ದೆಹಲಿಯಲ್ಲಿದ್ದ ಡಿಕೆಶಿಯ ಫ್ಲಾಟ್ನಲ್ಲಿ 8 ಕೋಟಿಗೂ ಅಧಿಕ ಹಣ ಹಾರ್ಡ್ ಕ್ಯಾಶ್ ಸಿಕ್ತು ಎಂದು IT ಅಧಿಕಾರಿಗಳು ಸ್ಪಷ್ಟನೆ ಕೂಡ ನೀಡಿದ್ರು. ಆದರೆ ಈ ಹಣಕ್ಕೆ ಸರಿಯಾದ ಲೆಕ್ಕ ಸಿಗಲಿಲ್ಲ ಅಂತ ಜಾರಿ ನಿರ್ದೇಶನಾಲಯ 2018ರಲ್ಲಿ ಪ್ರಕರಣವನ್ನ ದಾಖಲಿಸಿತ್ತು. ಅಲ್ಲದೆ ಈ ಹಣ ಹವಾಲಾ ಹಣ ಎಂದು ಕೂಡ ಸುದ್ದಿಯಾಗಿತ್ತು. ಇನ್ನು ಇಡಿ ದಾಖಲಿಸಿದ್ದ ಈ ಪ್ರಕರಣದ ಅಡಿಯಲ್ಲೇ ಡಿಕೆಶಿಯನ್ನ 2019ರ ಸೆಪ್ಟೆಂಬರ್ 3ರಂದು ಅರೆಸ್ಟ್ ಮಾಡಿ ತಿಹಾರ್ ಜೈಲಿಗೆ ಕಳುಹಿಸಲಾಯಿತು.
ಸುಮಾರು 48 ದಿನಗಳ ಬಳಿಕ 25 ಲಕ್ಷದ ಶ್ಯೂರಿಟಿ ಬಾಂಡ್ ಹಾಗೂ ಕೋರ್ಟ್ಗೆ ತಿಳಿಸದೆ ವಿದೇಶಕ್ಕೆ ಹೋಗಬಾರದು ಎಂಬ ಕಂಡೀಷನ್ ಮೇಲೆ ದೆಹಲಿಯ ಹೈಕೋರ್ಟ್ ಡಿಕೆ ಶಿವಕುಮಾರ್ಗೆ ಬೇಲ್ ನೀಡಿತು. ಅಷ್ಟೇ ಅಲ್ಲ, ಅಂದಿನಿಂದ ಡಿಕೆಶಿ ಆದಾಯ ವ್ಯವಹಾರಗಳ ಮೇಲೆ IT, ED ಸೇರಿದಂತೆ ಹಲವು ತನಿಖಾ ಸಂಸ್ಥೆಗಳು ಒಂದು ಕಣ್ಣನ್ನ ಎಂದಿಗೂ ಕೂಡ ಇಟ್ಟಿವೆ. ಇದಿಷ್ಟು ಡಿಕೆಶಿ ಇಡೀ ದೇಶವ್ಯಾಪಿ ಪಾಪ್ಯುಲರ್ ಆಗಲು ಕಾರಣವಾದಂತಹ ಬಿಗ್ಗೆಸ್ಟ್ ರೈಡ್ನ ಮಾಹಿತಿ. ಆದರೆ IT, ಇಡಿಯಂತಹ ಸಂಸ್ಥೆಗಳು ಹದ್ದಿನ ಕಣ್ಣಿಡುವಷ್ಟು dk shivkumar powerful ಆಗಿದ್ದೇಗೆ ಎನ್ನುವುದೇ ಒಂದು ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ. ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ದೊಡ್ಡಾಲಹಳ್ಳಿಯ ಕೆಂಪೇಗೌಡ ಗೌರಮ್ಮ ದಂಪತಿಗೆ 1962ರ ಮೇ 15ರಂದು dk shivkumar ಜನಿಸಿದರು. ಕನಕಪುರ ಹಾಗೂ ಬೆಂಗಳೂರಿನ ಎಸ್ಜೆಆರ್ಸಿ ಕಾಲೇಜಿನಲ್ಲಿ ಶಿಕ್ಷಣ ಪಡೆದರು. ಆದರೆ ಅವರು ಕಾಲೇಜ್ ಡೇಸ್ನಲ್ಲಿ ಇರುವಾಗಲೇ ಅಂದ್ರೆ 1981ರಲ್ಲಿ ಅವರಿಗೆ ರಾಜಕೀಯ ಗುರುವಾಗಿ ಇದ್ದದ್ದು ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಎಲ್ಎನ್ ಮೂರ್ತಿಯವರು. ಇನ್ನು ಕಾಲೇಜು ದಿನಗಳಲ್ಲಿ ಬೆಂಗಳೂರಿನ ಜನರಲ್ ಹಾಸ್ಟೆಲ್ನಲ್ಲಿಯೇ ಎಲ್ಎನ್ ಮೂರ್ತಿಯ ಆಪ್ತ ಸಹಾಯಕರಾಗಿ ಬೀಡು ಬಿಟ್ಟಿದ್ದಂತಹ dk shivkumar Bengaluru ಭೂಗತ ಜಗತ್ತನ್ನೇ ನಡುಗಿಸಿದ್ದ ಕೊತ್ವಾಲ್ ರಾಮಚಂದ್ರ ಶಿಷ್ಯೋತ್ತಮರ ಗ್ಯಾಂಗ್ ಅನ್ನ ಸೇರ್ತಾರೆ. ಅಷ್ಟೇ ಅಲ್ಲ, ಜನರಲ್ ಹಾಸ್ಟೆಲ್ ಇಲ್ಲಿ ಇದ್ದಾಗಲೇ ಡಿಕೆಶಿ ರೂಮ್ನಲ್ಲಿ ಪದೇ ಪದೇ ಶ್ರೀಗಂಧ ಹಾಗೂ ganja ವಾಸನೆ ಬರ್ತಿತ್ತು. ಈ ಬಗ್ಗೆ ಎನ್ಎಲ್ ಮೂರ್ತಿಯವರು ಹೇಳಿರುವ ಕೆಲ ರೋಚಕ ಸಂಗತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಿವೆ.
ಏನ್ರಿ ಇದು ಏನೋ ವಾಸನೆ ಬರ್ತಾ ಇದೆ ಅಂತ ಹೇಳಿದ್ರೆ, ಸರ್ ಸರ್ ಮಂಚದ ಕೆಳಗೆ ನೋಡಿ ಅಂತ ಹೇಳೋನು. ಮಂಚದ ಕೆಳಗೆ ಇದು ಬೆಡ್ಶೀಟ್ನ ತೆಗೆದು ನೋಡ್ದೆ ಅಂದರೆ ಅಲ್ಲಿ ಕೊರಡಿರೋದು, ಅಂದರೆ ಗಂಧದ ಕೊರಡು. ಆಮೇಲೆ ಏನ್ರಿ ಇದು ಶಿವಕುಮಾರ್ ಅಂದೆ. ಏನಿಲ್ಲ ಸರ್, ನಮ್ಮ ಊರಿನ ಪಕ್ಕನೇ ಕಾಡಿದೆ ಸರ್, ಅಲ್ಲಿ ಸಿಕ್ತು ಸರ್, ಅದಕ್ಕೆ ತೊಗೊಂಬಂದಿದ್ದೀನಿ ಸರ್ ಅನ್ನೋರು. ನನಗೆ ಗೊತ್ತಿತ್ತು ಸೂಕ್ಷ್ಮೆ, ಏನೋ ಹುಡುಗರು ಏನೋ ಮಾಡ್ಕೋತಾರೆ ಅಂತ ನಾನು ಸುಮ್ಮನೆ ಇರ್ತಿದ್ದೆ. ಆ ಒಂದು ಕೆಲವು ಸಾರಿ ಬಂದಾಗ ಘಾಟ್ ವಾಸನೆ ಬರೋದು. ಏನಿದು ಘಾಟ್ ವಾಸನೆ ಬರ್ತಾ ಇದೆಯಲ್ಲ ಅಂತ ನಾನು ಭಾರಿ ಸೂಕ್ಷ್ಮೆ ಅದರಲ್ಲೆಲ್ಲ, ಯಾಕೆಂದರೆ ನನ್ನ ಮುಂದೆ ಸಿಗರೇಟ್ ಸೇದಿದ್ರೆ ನನಗೆ ಅಲರ್ಜಿ ಆಗಿಬಿಡೋದು. ಆದ್ದರಿಂದ ಏನು ಅಂತ ಕೇಳಿದ್ರೆ ಶಿವ ರುದ್ರಮೂರ್ತಿ ಮಾಮೂಲಿ ಹಿಂಗೆ ಕಣ್ಣಿಂದ ಹೇಳೋನು, ಸರ್ ಮಂಚದ ಕೆಳಗೆ ನೋಡಿ ಸರ್ ಅಂತ. ಮಂಚದ ಕೆಳಗೆ ನೋಡಿದ್ರೆ ಒಂದು ಮೂಟೆ ಒಳಗೆ ಈ ganja ಇರುತ್ತಲ್ಲ, ಗಾಂಜದನ್ನು ತೊಗೊಂಬಂದಿರು. ಇದು ಯಾಕೆ ಹೇಳ್ತೀನಿ ಅಂದರೆ ಅವ್ರ ಮೇಲೆ ನನಗೇನು ಗ್ರಡ್ಜಿಲ್ಲ, ಅವರು ಬದುಕೋ ದಾರಿನ ಆಗಲಿಂದಾನೇ ಕಂಡುಕೊಂಡಿರೋರು.
ಇದಿಷ್ಟೇ ಅಲ್ಲ ವೀಕ್ಷಕರೇ, ಪೊಲೀಸ್ ಅಧಿಕಾರಿಗಳು ಕೊತ್ವಾಲ್ ರಾಮಚಂದ್ರನನ್ನ ಅರೆಸ್ಟ್ ಮಾಡಲು ಹೋದಾಗ ಹೋಟೆಲ್ ರೂಮ್ ಒಂದರಲ್ಲಿ ನೋಡಬಾರ್ದ ಸಿನಿಮಾ ನೋಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು.
ಈ ಬಗ್ಗೆ ಮಾಜಿ ಪೊಲೀಸ್ ಅಧಿಕಾರಿ ಬೆಚ್ಚಿಟ್ಟಿರುವ ಸಂಗತಿ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತದೆ.
ಕಡೆಗೆ ಒಂದು ದಿವಸ ಏನಾಗೋಯ್ತು, ಮುದ್ದೆಯಿಂದ ಒಂದು ಕಾಲ್ ಬಂದಿತ್ತು, ನೀವು ಇಮಿಡಿಯೇಟ್ ಆಗಿ ಗೌತಮ್ ಹೋಟ್ಲ್ ಹತ್ರ ಬನ್ನಿ ಅಂತ ಹೇಳಿದ್ರೆ. ಗೌತಮ್ ಹೋಟ್ಲ್ ಎಲ್ಲಿದೆ ಅಂತ ಹೇಳಿದ್ರೆ ಈ general post office Madras bank ರೋಡಲ್ಲಿದೆ, ಆ ಗೌತಮ್ ಹೋಟ್ಲ್ ಹತ್ರ ಬನ್ನಿ ಅಂತ. ನಾನು, ಅಶೋಕ್ ಕುಮಾರು ಮತ್ತೆ ಶಿವರಾಮು ಎಲ್ಲ ಓಡಿದ್ವಿ ಅಲ್ಲಿಗೆ. ಓಡಿದ ತಕ್ಷಣ ಇಲ್ಲಿಗೆ ರಾತ್ರಿಗೆ ಇವನು ಬರ್ತಾನೆ ಕೊತ್ವಾಲ್ಗೆ, we have to catch them, he stays in fourth floor ಅಂತ ಹೇಳಿ. ಶಿವರಾಮ್, ನೀನು ನೋಡಿದ್ಯಾ, ನೀನು ಬಾ ಮೇಲ್ಗಡೆ ಹೋಗೋಣ ಅಂತ ಹೇಳಿ ನಾವಿಬ್ಬರೇ ಹೋಗಿದ್ವಿ. ಅಲ್ಲಿ ಹೋಗಿದ್ದೆ ಒಂದು ರೂಮ್ ಹತ್ರ ನಾವು ಟ್ಯಾಪ್ ಮಾಡಿದ್ವಿ. ಟ್ಯಾಪ್ ಮಾಡುವಾಗ ಅಲ್ಲೇನಾಯ್ತು, ಬಾಗಿಲು ತೆಗೆದ್ರು. ಬಾಗಿಲು ತೆಗೆದ್ರೆ ಅದು ನೋಡಿದ್ರೆ ಈಗ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ, ಈ ಗೌರ್ಮೆಂಟ್ ಅಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು. ಮತ್ತೆ ಇನ್ನೊಬ್ಬರ ಫ್ರೆಂಡು ಬ್ಲೂ ಫಿಲಮ್ ನೋಡ್ತಾ ಇದ್ರು. ಅಷ್ಟೇ ನಮಗೂ ಒಳ್ಳೆ ಇದಾಯ್ತಲ್ಲ, ಏನ್ ಬ್ಲೂ ಫಿಲಮ್ ನೋಡ್ತಾ ಇದ್ದಾರೆ ಹಾಗೆ ಹೇಗೆ ಅಂತ ನಾವು ಬೆದರಿಸಿದ್ದೆ. ಅಲ್ಲ ಕೂತ್ಕೊಳ್ಳಿ ಅಂತ ಹೇಳಿದೆ, ಅವ್ರು ಕೂಡಿಸಿದ್ದೆ. ಈ ಗೌರ್ಮೆಂಟಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು, ನಾನು ಹೇಳಬಾರ್ದು. ಅವರು ಮತ್ತೆ ಇನ್ನೊಬ್ಬರ ಅವ್ರ ಫ್ರೆಂಡು ಬ್ಲೂ ಫಿಲಮ್ ನೋಡ್ತಾ ಇದ್ರು. ಈ ಗೌರ್ಮೆಂಟಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು, ನಾನು ಹೇಳಬಾರ್ದು. ಅವರು ಮತ್ತೆ ಇನ್ನೊಬ್ಬರ ಅವ್ರ ಫ್ರೆಂಡು ಬ್ಲೂ ಫಿಲಮ್ ನೋಡ್ತಾ
ಅಂದು ಇಡೀ ಪೊಲೀಸ್ ಇಲಾಖೆಗೆ ಡಿಕೆಶಿ ಕೊತ್ವಾಲ್ ರಾಮಚಂದ್ರ ಟೀಮ್ನಲ್ಲೇ ಇದ್ದದ್ದು ಗಂಧ, ganja ವಾಸನೆ, ಬ್ಲೂ ಫಿಲ್ಮ್ ಇವೆಲ್ಲವುಗಳ ಬಗ್ಗೆ ಗೊತ್ತಿತ್ತು. ಆದ್ರೆ ಅಂದು ಬೆಕ್ಕಿನ ಕುತ್ತಿಗೆಗೆ ಗಂಟೆ ಕಟ್ಟೋ ಕೆಲಸ ಯಾರೂ ಕೂಡ ಮಾಡಲಿಲ್ಲ. ಅದಕ್ಕೆ ಕಾರಣ ಕೂಡ ರಾಜಕೀಯದಲ್ಲಿ ಧುರೀಣರ ಜೊತೆ ಡಿಕೆಶಿ ಇದ್ದದ್ದು ಎನ್ನುವ ಮಾತುಗಳು ಕೂಡ ಕೇಳಿಸಿದ್ವು. ಡಿಕೆಶಿ ಅಂದಿನ ಭೂಗತ ಲೋಕದ ದೊರೆ ಕೊತ್ವಾಲ್ ರಾಮಚಂದ್ರ ಶಿಷ್ಯ. ಆ ರೌಡಿಸಂ ಬ್ಯಾಕ್ಗ್ರೌಂಡ್ನಿಂದಲೇ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆಂಬ ಮಾತಿದೆ. ಕೈಗೆ ರಕ್ತ ಅಂಟಿಸಿಕೊಳ್ಳದೆ, ಲಾಂಗು ಮಚ್ಚು ಹಿಡಿಯದೇನೆ, ಯಾವುದೇ ಕೇಸ್ನಲ್ಲೂ ಸಿಲುಕಿ ಹಾಕಿಕೊಳ್ಳದೆ ತಮ್ಮದೇ ಹಾದಿಯಲ್ಲಿ ರಾಜಕಾರಣ ಮಾಡಿಕೊಂಡು ಬಂದಿದ್ದೇನೆಂದು ಸ್ವತಃ ಡಿಕೆಶಿಯೇ ಒಂದು ಸಂದರ್ಶನದಲ್ಲಿ ಹೇಳಿದ್ದು ಕೂಡ ವೈರಲ್ ಆಗಿತ್ತು. ಇದೇ ವಿಚಾರಕ್ಕೆ ಎಂದಿಗೂ ಬಿಜೆಪಿಗರು ಡಿಕೆಶಿ ವಿಚಾರದಲ್ಲಿ ಕೊತ್ವಾಲ್ ರಾಮಚಂದ್ರ ಶಿಷ್ಯ ಬ್ಲೂ ಫಿಲ್ಮ್ ತೋರಿಸ್ತಿದ್ರು ಅಂತೆಲ್ಲ ಆರೋಪವನ್ನ ಮೇಲಿಂದ ಮೇಲೆ ಮಾಡ್ತಿರ್ತಾರೆ. ಇನ್ನು 1989ರಲ್ಲಿ HD ದೇವೇಗೌಡರ ವಿರುದ್ಧ ಸಾತನೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿದ್ರು. ಆ ಎಲೆಕ್ಷನ್ನಲ್ಲಿ ಗೆದ್ದಿದ್ದು ಡಿಕೆಶಿ ಪಾಲಿಗೆ ಅದೃಷ್ಟ ಒಲಿದಂತಾಯಿತು. ಮೊದಲ ಬಾರಿ ಎಂಎಲ್ಎ ಆದ ಡಿಕೆಶಿ ಕಾರಾಗೃಹ ಮತ್ತು ಗೃಹ ರಕ್ಷಕ ಸಚಿವರಾದರು. ಅಂದಿನಿಂದ ಡಿಕೆಶಿ 4 ಬಾರಿ ಸಾತನೂರು ಕ್ಷೇತ್ರದಿಂದ, 4 ಬಾರಿ ಕನಕಪುರ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಇನ್ನು ಇವರ ಮೇಲೆ IT, ED raid ಆಗೋಕ್ಕೂ ಮುನ್ನವೇ ಹಲವು ಆರೋಪಗಳು ಕೂಡ ಕೇಳಿಸಿದ್ವು. 2015ರಲ್ಲಿ dk shivkumar ಅವರ ಕುಟುಂಬದ ಸದಸ್ಯರು ಗ್ರಾನೈಟ್ ಉತ್ಖನನ ಮಾಡಿದ್ದಾರೆ ಎಂದು ಕರ್ನಾಟಕ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಅದರಲ್ಲಿ ಕನಕಪುರ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಅಕ್ರಮ ಉತ್ಖನನ ನಡೆಸಿರುವುದಾಗಿ ಆರೋಪವಿತ್ತು. ಇನ್ನು ಶಾಂತಿನಗರ ಹೌಸಿಂಗ್ ಸೊಸೈಟಿ ಹಗರಣದಲ್ಲಿ ಡಿಕೆಶಿ ಮತ್ತು ಡಿಕೆ ಸುರೇಶ್ ವಿರುದ್ಧ 66 ಎಕರೆ ಜಮೀನು ಕಬಳಿಸಿರುವ ಆರೋಪ ಕೂಡ ಕೇಳಿಬಂದಿತ್ತು. ಆದರೆ ಆಗಿನ ಸಹಕಾರಿ ಸಚಿವ HS Mahadev Prasad ಅವರು ಈ ವಂಚನೆಯಲ್ಲಿ dk shivkumar ಭಾಗಿಯಾಗಿರುವುದಾಗಿ ಯಾವುದೇ ಪುರಾವೆಗಳಿಲ್ಲ ಅಂತ ಕ್ಲೀನ್ ಚಿಟ್ ಅನ್ನ ಕೊಟ್ರು.
ಇದಿಷ್ಟೇ ಸಾಲದು ಅಂತ ಪಕ್ಷದ ಹಿರಿಯ ನಾಯಕರಾದ ಉಗ್ರಪ್ಪ ಹಾಗೂ ಪಕ್ಷದ ಮುಖಂಡರಾದ ಸಲೀಂ ಡಿಕೆಶಿ ವಿರುದ್ಧವೇ ಭ್ರಷ್ಟಾಚಾರದ ಗುಸುಗುಸು ಮಾತಾಡಿದ್ದು ವೈರಲ್ ಆಗಿತ್ತು. ಇದರ ನಡುವೆ ಪಕ್ಷದಲ್ಲೇ ಸಿಎಂ ವಿಚಾರಕ್ಕೆ ಸಿದ್ದು ಹಾಗೂ ಡಿಕೆಶಿ ಎನ್ನುವ ಕೋಲ್ಡ್ ವಾರ್ ನಡೀತಿದೆ ಎನ್ನುವ ಗುಮಾನಿ ಕೂಡ ಕೇಳಿಸಿತ್ತು. ಸದ್ಯ ಡಿಕೆಶಿ ಡಿಸಿಎಂ ಆಗಿದ್ದಾರೆ. ಆದರೂ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಲು ಸ್ಪೆಷಲ್ ಹೈಕೋರ್ಟ್ ಪೊಲೀಸರಿಗೆ ಸೂಚನೆಯನ್ನ ನೀಡಿದೆ. ಅದಕ್ಕೆ ಕಾರಣ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಪ್ರಕರಣ. 1992ರ ಬಾಬರಿ ಮಸೀದಿ ಧ್ವಂಸ ಆಂದೋಲನದಲ್ಲಿ ಪಾಲ್ಗೊಂಡಿದ್ದಂತಹ ಕರಸೇವಕ ಶ್ರೀಕಾಂತ್ ಪೂಜಾರಿ ಅವರನ್ನ ಇತ್ತೀಚೆಗೆ ಬಂಧನ ಮಾಡಲಾಗಿತ್ತು. ಇದನ್ನ ವಿರೋಧಿಸಿ ಬಿಜೆಪಿ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂಬ ಭಿತ್ತಿ ಪತ್ರಗಳನ್ನ ಬಿಜೆಪಿ ಪ್ರತಿಭಟನಾಕಾರರು ಹಿಡಿದಿದ್ರು. ಇದನ್ನ ಕಾಂಗ್ರೆಸ್ IT cell ಪ್ಲಕಾರ್ಡ್ಗಳ ಮೇಲಿನ ಬರಹವನ್ನ ಹಗರಣಗಳು ಮತ್ತು ಇತರ ಅಕ್ರಮಗಳ ತಪ್ಪೊಪ್ಪಿಗೆ ಹೇಳಿಕೆಯಂತೆ ಮಾರ್ಫಿಂಗ್ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಅನ್ನ ಕೂಡ ಮಾಡಲಾಗಿತ್ತು. ಅಲ್ಲದೆ ಅದೇ ಪೋಸ್ಟ್ಗಳನ್ನೇ dk shivkumar ಅವರ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ನಿಂದ ಇದನ್ನ ಹಂಚಿಕೊಂಡಿತ್ತು. ಇನ್ನು ಈ ಪ್ರಕರಣ ಸ್ಪೆಷಲ್ ಕೋರ್ಟ್ ಅಂಗಳಕ್ಕೆ ಹೋಯಿತು. ಈ ಪ್ರಕರಣ ವಿಚಾರಣೆಯ ಬಳಿಕ ಮಾರ್ಫಿಂಗ್ ಮಾಡಿದ ಪೋಸ್ಟ್ ಹಂಚಿಕೊಂಡ ಕಾರಣಕ್ಕೆ ಡಿಕೆಶಿ ಹಾಗೂ ಕಾಂಗ್ರೆಸ್ IT cell ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕುವಂತೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಒಟ್ಟಿನಲ್ಲಿ dk shivkumar ರಾಜಕೀಯ ಜರ್ನಿಯಲ್ಲಿ ಅತಿ ಹೆಚ್ಚು ಕಾಣುವುದೇ ಕೋರ್ಟ್ ಕೇಸ್, ಗಂಧ, ganja ಆರೋಪಗಳು. ಅಂಡರ್ ವರ್ಲ್ಡ್ನಿಂದ ಹಿಡಿದು ಪಾಲಿಟಿಕ್ಸ್ ವರೆಗೂ ಎಲ್ಲಾ ಕ್ಷೇತ್ರದಲ್ಲೂ ಡಿಕೆಶಿ ಛಾಯೆ ಇದೆ ಎನ್ನುವ ಕಹಾನಿಗಳು. ಆದರೆ ವಾಸ್ತವ ಸಂಗತಿ ಅಂದ್ರೆ ಎಂತಹ ಆರೋಪಗಳಿಂದಲೇ ಎಂದು ಡಿಕೆಶಿ ಪವರ್ಫುಲ್ ರಾಜಕಾರಣಿ ಆಗಿದ್ದಾರೆನ್ನುವುದು ಮಾತ್ರ ಅಕ್ಷರಶಃ ಸತ್ಯ. ಇದಾಗಿತ್ತು ಈ ದಿನದ ಸಾಮ್ರಾಟ್ ಸ್ಪೆಷಲ್ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ.